ಋತುವನ್ನು ಹೊಂದಿರದ ನೈಸರ್ಗಿಕ ಪ್ರದೇಶ ಯಾವುದು? ಋತುವನ್ನು ಹೊಂದಿರದ ನೈಸರ್ಗಿಕ ಪ್ರದೇಶ ಯಾವುದು? ಟೈಗಾ, ಧ್ರುವ ಪ್ರದೇಶ, ಸಮಭಾಜಕ ವೃತ್ತ ಪ್ರದೇಶ, ಸಮಶೀತೋಷ್ಣ ವಲಯ. ಸರಿಯಾದ ಉತ್ತರ ಸಮಭಾಜಕ ವೃತ್ತ ಪ್ರದೇಶ. ಋತುವನ್ನು ಹೊಂದಿರದ ಪ್ರದೇಶ ಅಂದರೆ ಅದು ಸಮಭಾಜಕ ವೃತ್ತ ಪ್ರದೇಶ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ದಿನರೇಖೆ 180 ಡಿಗ್ರಿ ಪೆಸಿಫಿಕ್ ಸಾಗರದಲ್ಲಿ ಡೊಂಕಾಗಿ ಹಾದು ಹೋಗಿರುವ ದ್ವೀಪ ಯಾವುದು? 180 ಡಿಗ್ರಿ ಪೆಸಿಫಿಕ್ ರೇಖದಲ್ಲಿ ಡೊಂಕಾಗಿ ಹಾದು ಹೋಗಿರುವಂತಹ 180 ಡಿಗ್ರಿ ಪೆಸಿಫಿಕ್ ಸಾಗರದಲ್ಲಿ ಈ ಥರ ಡೊಂಕಾಗಿ ಹಾದು ಹೋಗಿರತಕ್ಕಂಥ ಒಂದು ದ್ವೀಪ ಯಾವುದು? ದ್ವೀಪ ಯಾವುದು? ನೋಡಿ, ಈಸ್ಟರ್ ದ್ವೀಪ, ಹವಾಯಿ ದ್ವೀಪ, ಗ್ಯಾಲಪಾಗೋಸ್ ದ್ವೀಪ, ಆಲ್ಯೂಷಿಯಸ್ ದ್ವೀಪ. ಸರಿಯಾದ ಉತ್ತರ ಆಲ್ಯೂಷಿಯಸ್ ದ್ವೀಪ. ಈ ದ್ವೀಪ ಈ ಅಂತಾರಾಷ್ಟ್ರೀಯ ದಿನರೇಖೆ ಅಂದರೆ 180 ಡಿಗ್ರಿ ಪೆಸಿಫಿಕ್ ಸಾಗರದಲ್ಲಿ ಡೊಂಕಾಗಿ ಹಾದು ಹೋಗಿರತಕ್ಕಂಥ ದ್ವೀಪ. ನೆಕ್ಸ್ಟ್ ನೋಡಿ, ನಾಕ್ಷತ್ರಿಕ ದಿನ, sidereal day, most important sidereal day. ಹಂಗಂದರೆ ಏನು ಸೆಡೀರಿಯಲ್ ಡೇ ಅಂದರೆ? ನೋಡಿ, ಸೂರ್ಯನು ಅತಿ ಪ್ರಖರವಾಗಿರುವ ದಿನ. ಆಪ್ಷನ್ಸ್ ಬಿ, ಹಗಲು ಮತ್ತು ರಾತ್ರಿ ಸಮನಾಗಿರುವ ದಿನ. ಸಿ ನೋಡಿ, ಸೂರ್ಯನು ಭೂಮಿಯಿಂದ ಅತಿ ದೂರವಾಗಿರುವ ದಿನ. ಡಿ ನೋಡಿ, ಒಂದು ನಕ್ಷತ್ರವನ್ನು ಆಧರಿಸಿ ಭೂಮಿ ತನ್ನ ಅಕ್ಷದ ಸುತ್ತ ಒಂದು ಸುತ್ತನ್ನು ಪೂರ್ತಿ ಮಾಡಲು ತೆಗೆದುಕೊಳ್ಳಬೇಕಾದಂಥ ಒಂದು ಸಮಯಕ್ಕೆ ನಾವು ನಾಕ್ಷತ್ರಿಕ ದಿನ. ನೋಡಿ, ಆಪ್ಷನ್ ಸಿ ಎ ಏನಿದೆಪ್ಪ ಅಂದರೆ ಅತಿ ಪ್ರಖರ ದಿನ. ನೋಡಿ, ನಾವು ಅಂತಾರಾಷ್ಟ್ರೀಯ ಯೋಗ ದಿನ ಪ್ರತಿ ವರ್ಷ ಜೂನ್ 21ರಂದು ಆಚರಿಸ್ತೇವೆ. ಇಲ್ಲಿ ಸೂರ್ಯನು ಅತಿ ಹಗಲನ್ನು ಪ್ರದರ್ಶನ ಮಾಡ್ತಾನೆ. ಸೊ ಅದಕ್ಕೋಸ್ಕರ ನಾವು ಜೂನ್ 21ರಂದು ನಾವು ವಿಶ್ವ ಯೋಗ ದಿನವನ್ನು ಆಚರಿಸ್ತೇವೆ. ನೋಡಿ, ಹಗಲು ಮತ್ತು ರಾತ್ರಿ ಸಮದಿನ ಅಂತ ಹೇಳಿದ್ದೇನೆ. ಹಗಲು ಮತ್ತು ರಾತ್ರಿ ಸಮನಾಗಿರೋದಕ್ಕೆ ನಾವು ಈಕ್ವಿನಾಕ್ಸ್ ಡೇ ಅಂತ ಕರಿತೀವಿ. ಹಗಲು ಮತ್ತು ರಾತ್ರಿ ಸಮನಾಗಿರೋದಕ್ಕೆ ನಾವು ಈಕ್ವಿನಾಕ್ಸ್ ಡೇ ಅಂತ ಕರಿತೀವಿ. ನೋಡಿ, ಸೂರ್ಯನು ಭೂಮಿಯಿಂದ ಅತಿ ದೂರವಾಗಿರುವ ದಿನ. ನೋಡಿ, ಜನವರಿ 3 ಹತ್ತಿರ ಇರ್ತಾನೆ, ಜುಲೈ 4 ದೂರ ಇರ್ತಾನೆ. ಪೆರಿಲಿಯನ್ ಮತ್ತು ಅಪೆರಿಲಿಯನ್ ಅಂತ ನಾವು ಕಾಣ್ಬೋದು. ಇದು ಜನವರಿ ಪೆರಿಲಿಯನ್ ಮತ್ತು ಅಪೆರಿಲಿಯನ್. ಆದರೆ ಆಪ್ಷನ್ ಡಿ ನೋಡಿ, ಒಂದು ನಕ್ಷತ್ರವನ್ನು ಆಧರಿಸಿ ಭೂಮಿ ತನ್ನ ಅಕ್ಷದ ಸುತ್ತ ಒಂದು ಸುತ್ತನ್ನು ಪೂರ್ತಿ ಮಾಡಲು ತೆಗೆದುಕೊಳ್ಳುವಂತಹ ಸಮಯ. ಇದೇ ಸರಿಯಾದ ಉತ್ತರ. ಇದೇ ಸರಿಯಾದ ಉತ್ತರ. ಅಂದರೆ ಒಂದು ನಕ್ಷತ್ರವನ್ನು ಆಧರಿಸಿ, ಫಾರ್ ಎಕ್ಸಾಂಪಲ್ ನಕ್ಷತ್ರ ಅಂದರೆ ಸೂರ್ಯನೇ ಆಧರಿಸಿ ಭೂಮಿಯು ಒಂದು ಸುತ್ತನ್ನು ಪೂರ್ತಿ ಮಾಡುತ್ತದೆ. ತನ್ನ ಅಕ್ಷದ ಸುತ್ತ ಒಂದು ಸುತ್ತನ್ನು ಪೂರ್ತಿ ಮಾಡುತ್ತದೆ ತನ್ನ ಅಕ್ಷದ ಸುತ್ತ. ಅದಕ್ಕೆ ನಾವು ಸೆಡಿಮೆಂಟರಿ ರ್ಯಾಕ್ ನಿಯರ್ಲಿ 24 ಅವರ್ ಅಂದರೆ 23 ಅವರ್ ಸಮಥಿಂಗ್ ಇದೆಯಲ್ಲ ಅಷ್ಟು, ಅದನ್ನು ನಾವು ನಾಕ್ಷತ್ರಿಕ ದಿನ ಅಂತ ನಾವು ಕರಿತೇವೆ.
ನೆಕ್ಸ್ಟ್, ಸಮಭಾಜಕ ವೃತ್ತದ ಉತ್ತರ ಮತ್ತು ದಕ್ಷಿಣ 10 ಡಿಗ್ರಿ ಅಕ್ಷಾಂಶಗಳ ನಡುವೆ ಕಡಿಮೆ ಒತ್ತಡ ಪ್ರದೇಶಕ್ಕೆ ಏನೆಂದು ಕರೆಯುತ್ತೇವೆ? ಏನೆಂದು ಕರೆಯುತ್ತೇವೆ? ಸರಿಯಾದ ಉತ್ತರ ಶಾಂತ ವಿಷಣ್ಣ ಪ್ರದೇಶ. ಶಾಂತ ವಿಷೋಷ್ಣ ಪ್ರದೇಶ. ಶಾಂತ ವಿಶೋಷ್ಣ ಸಮಭಾಜಕ ವೃತ್ತದ ಉತ್ತರ ಮತ್ತು ದಕ್ಷಿಣ 10 ಡಿಗ್ರಿ ಅಕ್ಷಾಂಶಗಳ ನಡುವೆ ಇರತಕ್ಕಂಥ ಒಂದು ಲೋ ಪ್ರೆಷರ್ ಪ್ರದೇಶ ಇರುತ್ತಲ್ಲ, ಆ ಪ್ರದೇಶಕ್ಕೆ ನಾವು ಶಾಂತ ವಿಶಿಷ್ಟ ಪ್ರದೇಶ ಅಂತ ನಾವು ಕರಿತೀವಿ. ಶಾಂತ ವಿಶಿಷ್ಟ ಪ್ರದೇಶ. ನೆಕ್ಸ್ಟ್, ವಿಮಾನಗಳಲ್ಲಿ ಶತ್ರುಗಳ ಕ್ಷಿಪಣಿಯನ್ನು ಗುರಿಯಾಗಿಟ್ಟುಕೊಂಡು ನಾಶಪಡಿಸ್ತೇವೆ. ಆ್ಯಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಬಳಸ್ತೇವೆ. ಅದಕ್ಕೆ ಆ್ಯಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ಗೆ ಬಳಸುವಂತಹ ಒಂದು ವಿಕಿರಣ ಯಾವುದು? ಸರಿಯಾದ ಉತ್ತರ ಲೇಸರ್ ಕಿರಣ. ಯಾಕೆ ನಾವು ಲೇಸರ್ ಕಿರಣ ಬಳಸ್ತೀವಿ ಅಂದರೆ laser is as high density, high wavelength. So ಈ ಲೇಸರು ಯಾವುದೇ ರೀತಿಯಾಗಿ ಬೇರೆ ಬೆಳಕಿನ ರೀತಿಯಾಗಿ ಚದುರುವುದಿಲ್ಲ. ನೀನು ಕರೆಕ್ಟಾಗಿ ಗುರಿಯಾಗಿಟ್ಟರೆ ಅದು ಹೈ ವೇವ್ ಲೆಂತ್ ಇರೋದ್ರಿಂದ ಬಹಳ ದೂರ ಚಲಿಸುತ್ತದೆ ಲೇಸರ್ ಕಿರಣ. ಲೇಸರ್ LASSER. ಲೇಸರ್ನ ಕಂಡುಹಿಡಿದಾರೆ ಯಾರು ಅಂದರೆ ಆತ ಮೈಮನ್. ಲೇಸರ್ನ ವಿಸ್ತೃತ ರೂಪ ಹೇಳ್ರಿ ಅಂದರೆ light amplification by the stimulated emission of radiation. ಇನ್ನೊಂದು ಸಲ ಹೇಳ್ತೀನಿ ನೋಡಿ, light amplification by the stimulation of radiation emission. Light amplification by the stimulation radiation of emission radiations. ಕೆಲವೊಂದು ಇದರೊಳಗೆ ಲೇಸರ್ ಕಂಡುಹಿಡಿದವರು ಯಾರು ಅಂತ ಅಷ್ಟೇ ಕೇಳ್ತಾರೆ. ಲೇಸರ್ ಎಕ್ಸ್ಪ್ಯಾನ್ಷನ್ ಎಲ್ಲ ರೇರು, ವೈರ್ಲೆಸ್ PSI PCಗಳಲ್ಲಿ ಕೇಳ್ತಾರೆ ಅಷ್ಟೇ. Light amplification by the stimulated emission of radiation ಅಂತ ಹೇಳ್ಬೋದು. ಕಂಡುಹಿಡಿದವರು ಯಾರು ಅಂದರೆ ಮೈಮನ್. ಈ ಆಂಟಿ ಬ್ಯಾಲಿಸ್ಟಿಕ್ ಮಿಸೈಲಲ್ಲಿ ಬಳಸುವಂತಹ ಕಿರಣ ಯಾವುದು ಅಂದರೆ ಇದು ಲೇಸರ್ ಕಿರಣ, ಲೇಸರ್ ಕಿರಣ. ನೆಕ್ಸ್ಟ್, ಯಾವುದ್ರ ಕೊರತೆಯಿಂದ ಧ್ವನಿಯು ತೆರೆದ ಸ್ಥಳದಲ್ಲಿ ಪ್ರತಿಧ್ವನಿಸುವುದಿಲ್ಲ? ಕಾರಣ ಅಂದರೆ ಏನಿಲ್ಲ, ಪ್ರತಿಬಿಂಬಕ. ಅಂದರೆ ಪ್ರತಿಬಿಂಬಕ ಅಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದರೆ ನೀನು ಒಂದು ಧ್ವನಿ ಪ್ರತಿಬಿಂಬನ ಆಗಬೇಕು ಅಂದ್ರೆ ಅಲ್ಲಿ ಏನು ಬೇಕು? ಒಂದು ಗೋಡೆ ಏನಾದ್ರು ಒಂದು ಬೇಕು, ಪ್ರತಿಬಿಂಬಕ ಬೇಕು. ಪ್ರತಿಬಿಂಬಕ ಇಲ್ಲ ಅಂದರೆ ಆ ಓಪನ್ ಪ್ಲೇಸ್ನಲ್ಲಿ ಅದು ಪ್ರತಿಧ್ವನಿ ಆಗುವುದಿಲ್ಲ. ನೆಕ್ಸ್ಟ್, ಅತ್ಯಾಧುನಿಕ ರೆಡಾರ್ಗಳು ಯಾವ ಶ್ರೇಣಿಯ ತರಂಗಾಂತರ ಅಲೆಯನ್ನು ಕಾರ್ಯನಿರ್ವಹಿಸುತ್ತವೆ? ಅಂದರೆ ರೆಡಾರ್ಗಳು ಯಾವ ವೇವ್ಲೆಂತ್ ಅಲೆಗಳಲ್ಲಿ ನಿರ್ವಹಿಸ್ತವೆ ಅಂದರೆ ಈಗ ಫ್ರೀಕ್ವೆನ್ಸಿ ರೇಂಜ್ ಕೊಟ್ಟಿರ್ತಾನೆ, ಯಾವ ಫ್ರೀಕ್ವೆನ್ಸಿ ರೇಂಜಲ್ಲಿ ಈ ರೆಡಾರ್ಗಳು ಕಾರ್ಯನಿರ್ವಹಿಸ್ತವೆ. ಫಾರ್ ಎಕ್ಸಾಂಪಲ್ UHF ಅಂತ ಹೇಳಿದ್ರೆ ಅಲ್ಟ್ರಾ ಹೈ ಫ್ರೀಕ್ವೆನ್ಸಿ, ಅಥವಾ video HF high frequency, audio UHF HF ಇವೆಲ್ಲ ಬರ್ತಾವೆ. Ultra high frequency, high frequency, VHF ಅಂತ ಬರುತ್ತೆ, ವೆರಿ ಹೈ ಫ್ರೀಕ್ವೆನ್ಸಿ. ಇವೆಲ್ಲವನ್ನೂ ಸಮೇತ ಫ್ರೀಕ್ವೆನ್ಸಿ ರೇಂಜ್ಗಳು. ಆದರೆ ಇದು ಯಾವ ಫ್ರೀಕ್ವೆನ್ಸಿ ರೇಂಜಲ್ಲಿ ವರ್ಕ್ ಆಗುತ್ತೆ ಅಂತ. ಸೊ ಸರಿಯಾದ ಉತ್ತರ UHF, ultra high frequency, ultra high frequency. ಇದರೊಳಗಡೆ ಇದು ರೆಡಾರ್ಗಳು ತಮ್ಮ ತರಂಗಾಂತರ ಅಲೆಗಳಲ್ಲಿ ಕಾರ್ಯನಿರ್ವಹಿಸ್ತವೆ. ನೆಕ್ಸ್ಟ್, ಆಭರಣಗಳನ್ನು ಮಾಡುವಾಗ ಚಿನ್ನಕ್ಕೆ ಸಾಮಾನ್ಯವಾಗಿ ಬೆರೆಸುವಂತಹ ಲೋಹ ಯಾವುದು? ನೋಡಿ, ಆಭರಣ ಚಿನ್ನಕ್ಕೆ ನಾವು ಯಾವುದಾದ್ರೂ ಒಂದು ಲೋಹವನ್ನು ಬಳಸ್ತೇವೆ. ಫಾರ್ ಎಕ್ಸಾಂಪಲ್ ಈಗ ತಾಮ್ರ ಅಂತ ತಿಳ್ಕೊಳ್ಳಿ. ನಾವು ಯಾಕೆ ಬಳಸ್ತೇವೆ ಅಂದರೆ ಆಭರಣ ಚಿನ್ನ ನೋಡಿ, ಆಭರಣ ಚಿನ್ನ ಫಾರ್ ಈಗ 24 ಕ್ಯಾರೆಟ್ ಗೋಲ್ಡ್ ಇದೆ ಅಂದರೆ ಅದನ್ನು ನಾವು ಆಭರಣ ಚಿನ್ನವನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಯಾಕೆಂದರೆ ಚಿನ್ನ ಬಹಳ ಮೃದು ವಸ್ತು. ಅದನ್ನು ಅದು ಹೇಗಿರುತ್ತೆ ಅಂದರೆ ನೀನು ಆಭರಣ ಚಿನ್ನ ಅಲ್ಲ, ಅದು 24 ಕ್ಯಾರೆಟ್ ಗೋಲ್ಡ್ನ ನೀನು ಹಿಂಗೆ ಜಸ್ಟ್ ಮುರಿದ್ರೆ ಸಮೇತ ಕೈಯಲ್ಲೇ ನೀನು ಮುರಿಬೋದು, ಅಂದರೆ ಅಷ್ಟು ಸ್ಮೂತ್ ಇರುತ್ತೆ. ಸೊ ಅದಕ್ಕೆ ನಾವು ಈ ತಾಮ್ರ, ಸರಿಯಾದ ಉತ್ತರ ತಾಮ್ರ. ಈ ಕಾಪರ್ನ ನಾವು ಬಳಸ್ತಾ ಹೋಗ್ತೇವೆ. ಕಾಪರ್ನ ಬಳಸ್ತಾ ಹೋದಾಗ ಅದಕ್ಕೆ ಇಷ್ಟು ಅಂತ ಮಿಕ್ಸ್ ಮಾಡ್ತಾ ಹೋಗ್ತೇವೆ. ಕಾಪರ್ ಮಿಕ್ಸ್ ಮಾಡಿದಾಗ ಅದು ಸ್ವಲ್ಪ ಗಟ್ಟಿ ಬರುತ್ತೆ. ಸ್ವಲ್ಪ ಯಾವಾಗ ಗಟ್ಟಿ ಆಗುತ್ತೋ ಆವಾಗ ಅದನ್ನು ನಾವು ಆಭರಣಗಳಾಗಿ ಮಾಡೋಕ್ಕೆ ತಯಾರಕ್ಕೆ ಪ್ರಯತ್ನ ಪಡಿಸ್ತೇವೆ ಅದನ್ನು. ಹಾಗಾದರೆ ಆಭರಣ ಚಿನ್ನಕ್ಕೆ, ಆಭರಣಕ್ಕೆ ಬಳಸುವಂತಹ ಚಿನ್ನದ ಮಿಶ್ರಣ ಯಾವುದು ಅನ್ನೋದು ತಾಮ್ರ, ಕಾಪರ್. ನೆಕ್ಸ್ಟು, ಕಾಮಲೆ ರೋಗ ಬಂದಾಗ ನೀವು ಗಮನಿಸ್ಬೋದು, ಚರ್ಮ, ಕಣ್ಣು ಮತ್ತು ಮೂತ್ರ. ಚರ್ಮ, ಕಣ್ಣು ಮತ್ತು ಮೂತ್ರ ಈ ಮೂರು ಸಮೇತ ಹಳದಿ ಬಣ್ಣಕ್ಕೆ ತಿರುಗ್ತವೆ, ಎಲ್ಲ ನೋಡಿರ್ತೇವೆ. ಹಾಗಾದರೆ ಈ ಹಳದಿ ಬಣ್ಣಕ್ಕೆ ಕಾರಣವಾದಂಥ ಒಂದು ವರ್ಣಕ ಯಾವುದು? ಹಳದಿ ಬಣ್ಣಕ್ಕೆ ಕಾರಣವಾದ ವರ್ಣಕ ಯಾವುದು? ನೋಡ್ರಿ, ಸರಿಯಾದ ಉತ್ತರ ಈ ಬೆಲುರುಬಿನ್ ಎನ್ನುವಂತಹ ವರ್ಣಕ. ಈ ಬೆಲುರುಬಿನ್ ಎನ್ನುವಂಥ ವರ್ಣಕ ಕಾಮಲೆ ಬಂದಾಗ ಈ ಚರ್ಮ, ಕಣ್ಣು, ಮೂತ್ರ ಇವೆಲ್ಲವೂ ಸಮೇತ ಹಳದಿ ಬಣ್ಣಕ್ಕೆ ತಿರುಗ್ತವೆ. ಅದಕ್ಕೆ ಕಾರಣವಾದಂಥ ವರ್ಣಕ ಯಾವುದು ಅಂದರೆ ಬೆಲುರುಬಿನ್. ಈ ಮೆಲನಿನ್ ನಮಗೆಲ್ಲ ಗೊತ್ತು, ಇದು ಚರ್ಮಕ್ಕೆ ಬಣ್ಣವನ್ನು ಕೊಡ್ತಕ್ಕಂಥದ್ದು. ಈ ಮೆಲನಿನ್ ಯಾರಲ್ಲಿ ಜಾಸ್ತಿ ಇರುತ್ತೋ ಆ ವ್ಯಕ್ತಿಗಳು ಸ್ವಲ್ಪ ಕಪ್ಪಾಗಿರ್ತಾರೆ. ಮೆಲನಿನ್ ಕಡಿಮೆ ಇದ್ದರೂ ಅವರು ಬಿಳಿಯಾಗಿರ್ತಾರೆ. ಮೆಲನಿನ್ ಅಂಶ ಕಡಿಮೆ ಆದಂಗೆ ಅವರು ಬಿಳಿಯಾಗ್ತಾ ಹೋಗ್ತಾರೆ. ಯಾರಲ್ಲಿ ಅತಿ ಹೆಚ್ಚಿರುತ್ತೋ ಅವರು ಹೆಚ್ಚು ಕಪ್ಪಾಗಿ ಕಾಣ್ತಾರೆ. ನೆಕ್ಸ್ಟ್, ಕೆಲವೊಂದು ಲಸಿಕೆಗಳನ್ನು ಹೇಳಿದ್ದೀನಿ. ಆ ಲಸಿಕೆಗಳನ್ನು ಕಂಡುಹಿಡಿದವರು ಯಾರ್ಯಾರು ಅಂತ. ಈ ಪೋಲಿಯೋ ಲಸಿಕೆ, ದಡಾರ ಮತ್ತು ಕ್ಷಯ. ಇದಕ್ಕೆ ಸರಿಯಾದ ಉತ್ತರ ಈ ಎಲ್ಲರೂ ಸರಿ. ಅಂದರೆ ಈ ಪೋಲಿಯೋ ಲಸಿಕೆಯನ್ನು ಜೋನಸ್ ಇಸ್ಕಾಲ್ ರವರು ಸಂಶೋಧನೆ ಮಾಡಿದರು. ಇದನ್ನು ಸಪ್ರೇಟ್ ಪ್ರಶ್ನೆ ಕೇಳ್ತಾನೆ, PC PSI ಒಳಗಡೆ, KS ಒಳಗಡೆ ಈ ಥರ ಕೇಳ್ತಾ ಹೋಗ್ತಾನೆ. ಆ ಪೋಲಿಯೋ ಲಸಿಕೆಯನ್ನು ಸಂಶೋಧನೆ ಮಾಡಿದವರು ಯಾರು? ಜೋನಸ್ ಇಸ್ಕಲ್. ಪೋಲಿಯೋ ಲಸಿಕೆಯನ್ನು ಸಂಶೋಧನೆ ಮಾಡಿದರು ಜೋನಸ್ ಇಸ್ಕಲ್. ದಡಾರ ಲಸಿಕೆಯನ್ನು ಸಂಶೋಧನೆ ಮಾಡಿದವರು John F Enders. John F Enders ಎನ್ನುವಂಥವನು ಈ ದಡಾರ ಲಸಿಕೆಯನ್ನು ಸಂಶೋಧನೆ ಮಾಡ್ದ. ಹಾಗಾದರೆ ಕ್ಷಯ ರೋಗಕ್ಕೆ ಕಲ್ಮಟ್ ಗ್ಯೂರಿನ್ ಈತ ಕ್ಷಯ ರೋಗಕ್ಕೆ ಲಸಿಕೆಯನ್ನು ಸಂಶೋಧನೆ ಮಾಡಿದವನು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಸಸ್ಯ ಸಾಮ್ರಾಜ್ಯದ ಕುರಿತಾಗಿ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಅಂದರೆ ಸಸ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಮೊದಲನೇದು ಕೆಂಪು ಶೈವಲಗಳಲ್ಲಿ ಕ್ಲೋರೋಫಿಲ್ AB ಎಂಬ ವರ್ಣಕವಿರುತ್ತದೆ. ಆವಾಸಿ ಸಸ್ಯಗಳಲ್ಲಿ ಉಭಯವಾಸಿ ಸಸ್ಯಗಳು ಎನ್ನುವರು. ಆವಾಸಿ ಸಸ್ಯಗಳನ್ನು ಉಭಯವಾಸಿ ಸಸ್ಯಗಳು ಎನ್ನುವರು. ನೋಡಿ, ಕಂದು ಶೈವಲಗಳು ಬಣ್ಣಕ್ಕೆ ಕಂದು ಬಣ್ಣಕ್ಕೆ ಫೈಕೋಸಯಾನಿನ್ ಎನ್ನುವಂತಹ ವರ್ಣಕವೇ ಕಾರಣ.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಮತ್ತು ಬಿ. ಅಂದರೆ ಕೆಂಪು ಶೈವಲಗಳಲ್ಲಿ ನಾವು ಕ್ಲೋರೋಫಿಲ್ ಎ ಮತ್ತು ಕ್ಲೋರೋಫಿಲ್ ಬಿ ಎನ್ನುವಂತಹ ವರ್ಣಕ, ಎರಡು ರೀತಿಯ ವರ್ಣಕಗಳು ಇರ್ತವೆ. ಆವಾಸ ಸಸ್ಯಗಳಿಗೆ ನಾವು ಉಭಯವಾಸಿ ಸಸ್ಯಗಳು ಅಂತ ಕರಿತೀವಿ. ಆವಾಸವಾಸಿಗಳೇ ಉಭಯವಾಸಿ ಸಸ್ಯಗಳು. ಅಂದರೆ 1 and 2 ಸರಿ, 3 ತಪ್ಪು. ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ. ಕ್ಲೋರೋಫಿಲ್ ಎ ಬಿ, ಕೆಂಪು ಶೈವಲಗಳಲ್ಲಿ ಕ್ಲೋರೋಫಿಲ್ ಎ, ಕ್ಲೋರೋಫಿಲ್ ಬಿ ಎರಡೂ ರೀತಿಯಾದ ವರ್ಣಕಗಳು ನಾವು ಕಾಣ್ತೀವಿ. ಉಭಯವಾಸಿ ಸಸ್ಯಗಳು ಅಂದರೆ ಒಂದೇ, ಆವಾಸ ಸಸ್ಯಗಳು ಅಂದರೆ ಒಂದೇ. ನೆಕ್ಸ್ಟ್, ವಿಟಮಿನ್ ಸಿ ಎನ್ನುವುದು, ವಿಟಮಿನ್ ಸಿ ನೋಡಿ, ಅಸಿಟಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ, ಆಸ್ಕರ್ಬಿಕ್ ಆಮ್ಲ. ಸರಿಯಾದ ಉತ್ತರ ಆಸ್ಕರ್ಬಿಕ್ ಆಸಿಡ್. ವಿಟಮಿನ್ ಸಿಯ ರಾಸಾಯನಿಕ ಹೆಸರು ಆಸ್ಕರ್ಬಿಕ್ ಆಸಿಡ್. ನೆಕ್ಸ್ಟ್, ವಜ್ರವಲಯ ಅಂದರೆ ಉಂಗುರ. ಸೂರ್ಯಗ್ರಹಣ ಟೈಮಲ್ಲಿ ಹೇಳ್ತಾ ಇರ್ತಾರೆ, ವಜ್ರವಲಯ, ಉಂಗುರ, ವಜ್ರದ ಉಂಗುರ ರೀತಿಯಾಗಿ ಕಾಣ್ತಾ ಇದೆ. ಇಂತಹ ಘಟನೆ ಅಥವಾ ಪರಿಘಟನೆ ಕಾಣಿಸುವುದು ಯಾವಾಗ? ನೋಡಿ, ಪೂರ್ಣ ಸೂರ್ಯಗ್ರಹಣ ಆದಂತಹ ಪ್ರಾರಂಭದಲ್ಲಿ ಅಥವಾ ಆರಂಭದಲ್ಲಿ, ಅಥವಾ ಪೂರ್ಣ ಸೂರ್ಯಗ್ರಹಣದ ಕೊನೆ ಟೈಮಲ್ಲಿ, ಕಡೆಯಲ್ಲಿ, ಅಥವಾ ಸಂಪೂರ್ಣತ ಪಥದ ಪರಿಧಿಯ ಕ್ಷೇತ್ರದಲ್ಲಿ ಮಾತ್ರ, ಸಂಪೂರ್ಣತ ಪಥದ ಕೇಂದ್ರೀಯ ಪಥದಲ್ಲಿ, ಕೇಂದ್ರೀಯ ಕ್ಷೇತ್ರದಲ್ಲಿ ಮಾತ್ರ. ಸರಿಯಾದ ಉತ್ತರ ಸೂರ್ಯಗ್ರಹಣದ ಕೊನೆಯಲ್ಲಿ ಅಥವಾ ಕಡೆಯಲ್ಲಿ ನಾವು ಈ ವಜ್ರ ಉಂಗುರದ ಪರಿಘಟನೆಯನ್ನು ಕಾಣಬಹುದು. ನೆಕ್ಸ್ಟ್, ಒಂದು ವಸ್ತುವಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಕಣಗಳ ಚಲನೆಯಾಗದೆ ಶಾಖವು ಮಾತ್ರ ಪ್ರಸಾರವಾಗುವ ವಿಧಾನ ಯಾವುದು? ಹೇಳಿ. ಸರಿಯಾದ ಉತ್ತರ ವಹನ. ವಹನ. ಒಂದು ವಸ್ತುವಿನ ತುದಿಯಿಂದ ಇನ್ನೊಂದು ತುದಿಗೆ ಕಣಗಳ ಚಲನೆ ಆಗುತ್ತೆ, ಆದರೆ ಶಾಖ ಪ್ರಸಾರವಾಗುವ ವಿಧಾನ. ಕಣಗಳು ಚಲನೆ ಆಗುವುದಿಲ್ಲ, ಆದರೆ ಶಾಖ ಮಾತ್ರ ಪ್ರಸಾರವಾಗುತ್ತೆ. ನೆಕ್ಸ್ಟ್, ನೀರಿನಲ್ಲಿರುವ ಗಾಳಿಯ ಗುಳ್ಳೆಯು ಒಳೆಯುವುದಕ್ಕೆ ಕಾರಣ ಯಾವುದು? ನೋಡಿ, ಪ್ರತಿಫಲನ, ವಕ್ರೀಭವನ, ವಕ್ರವಿಯೋಜನೆ, ಸಂಪೂರ್ಣ ಆಂತರಿಕ ಪ್ರತಿಫಲನ. ಸರಿಯಾದ ಉತ್ತರ ಈ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಸಂಪೂರ್ಣ ಆಂತರಿಕ ಪ್ರತಿಫಲನ ನೀರಿನಲ್ಲಿರುವ ಗುಳ್ಳೆಗಳು ಒಳೆಯಲು ಕಾರಣ. ನೀರಿನಲ್ಲಿರುವ ಗುಳ್ಳೆಗಳು ಒಳೆಯಲು ಕಾರಣ ಅಂದರೆ ನೀವು TIR ಅಂತ ನೆನ್ಪಿಟ್ಕೊಂಬಿಡ್ರಿ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್. ನೆಕ್ಸ್ಟ್, ಭಾರತದಲ್ಲಿ ಪ್ರಪ್ರಥಮ ಅಣುಶಕ್ತಿ ಕೇಂದ್ರವನ್ನು ಸ್ಥಾಪಿಸುವುದು ಈ ರಾಜ್ಯದಲ್ಲಿ. ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರದ ತಾರಾಪುರದಲ್ಲಿ ನಾವು ತಾರಾಪುರ ಅಣುಶಕ್ತಿ ಸ್ಥಾವರವನ್ನು ನಾವು ಕಾಣಬಹುದು. ಪ್ರಥಮ ಅಣುಶಕ್ತಿ ಸ್ಥಾವರ ಅಂದರೆ ಅದೇ ಮಹಾರಾಷ್ಟ್ರದ ತಾರಾಪುರ. ನೆಕ್ಸ್ಟ್, ರಷ್ಯಾ ದೇಶದ ಪಾರ್ಲಿಮೆಂಟ್ ಅಥವಾ ಸಂಸತ್ತಿನ ಹೆಸರೇನು? ರಷ್ಯಾ ದೇಶದ್ದು. ಇಸ್ರೇಲ್ದು ನಮಗೆ ಗೊತ್ತು ಸೆನೆಟ್, ಇಸ್ರೇಲ್ದು ಸೆನೆಟ್. ಭಾರತದ ನಾವು ಪಾರ್ಲಿಮೆಂಟನ್ನೇ ಕರಿತೀವಿ, ಪಾರ್ಲಿಮೆಂಟ್ ಅಂತಲೇ ಕರಿತೀವಿ. ಹಾಗಾದರೆ ರಷ್ಯದ್ದು ಏನು ಅಂದರೆ ಡ್ಯೂಮಾ. ರಷ್ಯಾ ದೇಶದ ಪಾರ್ಲಿಮೆಂಟನ್ನು ಏನೆಂದು ಕರಿತೇವೆ? ಡ್ಯೂಮಾ. ನೆಕ್ಸ್ಟ್, ಪುಲಿಟ್ಜರ್ ಪ್ರಶಸ್ತಿ ಇದಕ್ಕೆ ಸಂಬಂಧಿಸಿದೆ. ಪುಲಿಟ್ಜರ್ ಪ್ರಶಸ್ತಿ ಯಾವುದಕ್ಕೆ ಸಂಬಂಧಿಸಿದೆ? ಪುಲಿಟ್ಜರ್ ಪ್ರಶಸ್ತಿ ಪತ್ರಿಕೋದ್ಯಮಕ್ಕೆ, ಜರ್ನಲಿಸಮ್ಗೆ ಸಂಬಂಧಪಟ್ಟಿದೆ ಅದು ಪುಲಿಟ್ಜರ್ ಪ್ರಶಸ್ತಿ. ನೆಕ್ಸ್ಟ್, ಭಾರತ ಮತ್ತು ಅಫ್ಘಾನಿಸ್ತಾನ ಭೂಗಡಿಯನ್ನು ಬೇರ್ಪಡಿಸುವಂತಹ ರೇಖೆಗೆ ಏನಂತ ಕರೀತೇವೆ? ಈ ಪ್ರಶ್ನೆ ಸ್ವಲ್ಪ ವಿವಾದಕ್ಕೆ ಈಡಾಗಿತ್ತು ಇತ್ತೀಚೆಗೆ, ಸುಮಾರು 2016-17ರಲ್ಲಿ. ಏನಪ್ಪ ಅಂದರೆ, ಫಾರ್ ನೋಡಿ, ಡ್ಯೂರಾಂಡ್ ರೇಖೆ, ರ್ಯಾಡ್ಕ್ಲಿಫ್ ರೇಖೆ, ಮ್ಯಾಕ್ಮೋಹನ್ ಯಾವುದೂ ಅಲ್ಲ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಡ್ಯೂರಾಂಡ್ ರೇಖೆ. ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಹೇಗೆ ಈ ಡ್ಯೂರಾಂಡ್ ರೇಖೆ ಹಾದು ಹೋಗಿದೆಯೋ ಅದೇ ರೀತಿಯಾಗಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಇವೆರಡೂ ದೇಶಗಳ ನಡುವೆ ಸಮೇತ ಈ ರೇಖೆ ಹಾದು ಹೋಗಿದೆ. ಇದು ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಫಾರ್ ಎಕ್ಸಾಂಪಲ್ 80 ಕಿಲೋಮೀಟ್ರ್ ಇದೆ ಅದು ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಅದಕ್ಕಿಂತ ಹೆಚ್ಚಿನಾಗಿ ಆ ಗಡಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಹಾದು ಹೋಗಿದೆ. ಫಾರ್ ಎಕ್ಸಾಂಪಲ್, ಅವ್ರ ಪ್ರಶ್ನೆಯನ್ನು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಅಫ್ಘಾನಿಸ್ತಾನದ ಭೂಗಡಿಯನ್ನು ಬೇರ್ಪಡಿಸುವ ರೇಖೆ ಯಾವುದು ಅಂದರೆ ಅದು ಸಮೇತ ಡ್ಯೂರಾಂಡ್ ರೇಖೆನೇ. ರ್ಯಾಡ್ಕ್ಲಿಫ್ ರೇಖೆ ಯಾವುದು ಅಂದರೆ ಇದು ಭಾರತ ಮತ್ತು ಪಾಕಿಸ್ತಾನವನ್ನು ಬೇರ್ಪಡಿಸುವಂತಹ ರೇಖೆ, ಇದು ರ್ಯಾಡ್ಕ್ಲಿಫ್ ರೇಖೆ. ಮ್ಯಾಕ್ಮೋಹನ್ ರೇಖೆ ಯಾವುದು ಅಂದರೆ ಇದು ಭಾರತ ಮತ್ತು ಚೀನಾ ದೇಶವನ್ನು ಬೇರ್ಪಡಿಸುವಂತಹ ರೇಖೆ. ನೋಟ್ ಮಾಡ್ಕೊಂತ ಹೋಗಿ, ರ್ಯಾಡ್ಕ್ಲಿಫ್ ಅಂದರೆ ಭಾರತ ಮತ್ತು ಪಾಕಿಸ್ತಾನ, ಮ್ಯಾಕ್ಮೋಹನ್ ಅಂದರೆ ಭಾರತ ಮತ್ತು ಚೀನಾ, ಡ್ಯೂರಾಂಡ್ ಅಂದರೆ ಭಾರತ ಮತ್ತು ಪಾಕಿಸ್ತಾನನೂ ಹೌದು ಅಥವಾ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನನೂ ಹೌದು. ನೆಕ್ಸ್ಟ್, ಬಂಧನಕ್ಕೆ ಒಳಗಾದ ವ್ಯಕ್ತಿಯನ್ನು ಎಷ್ಟು ಗಂಟೆಯ ಒಳಗಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು? ಹೇಬಿಯಸ್ ಕಾರ್ಪಸ್, ಸಂವಿಧಾನದಲ್ಲಿ ಹೇಬಿಯಸ್ ಕಾರ್ಪಸ್ ಗೊತ್ತು. ಆ ಹೇಬಿಯಸ್ ಕಾರ್ಪಸ್ ಹೇಳುತ್ತೆ, ಬಂಧನಕ್ಕೊಳಗಾದಂಥ ಒಬ್ಬ ವ್ಯಕ್ತಿಯನ್ನು 24 ಗಂಟೆ ಒಳಗಡೆಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು. ಹಾಜರುಪಡಿಸಲಿಲ್ಲ ಅಂದರೆ ಹೇಬಿಯಸ್ ಕಾರ್ಪಸ್ಸನ್ನು ನಾವು ಅಪ್ಲೈ ಮಾಡ್ಬೋದು. ರಿಟ್ಟಲ್ಲಿ ಬರ್ತಕ್ಕಂಥ ಒಂದು ಹೇಬಿಯಸ್ ಕಾರ್ಪಸ್. ಸೊ ಬಂಧನಕ್ಕೊಳಗಾದ ವ್ಯಕ್ತಿಯನ್ನು ಎಷ್ಟು ಗಂಟೆ ಒಳಗಾಗಿ ಹಾಜರುಪಡಿಸಬೇಕು? 24 ಗಂಟೆಗಳು. ಇದಕ್ಕೆ ಇನ್ನೂ ಹೆಚ್ಚು ವಿವರಣೆ ಇದೆ, ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಹೋಗಿ ಇನ್ನು ಒಂದು ಲೈನಲ್ಲಿ ಹೇಳ್ತೀನಿ. ಏನಪ್ಪ ಅಂದರೆ 24 ಗಂಟೆಗಳನ್ನು ಮೀರ್ಬೋದು. ಯಾವ ಸಂದರ್ಭದಲ್ಲಿ? ಫಾರ್ ಎಕ್ಸಾಂಪಲ್, ಆತ ಕರ್ನಾಟಕದಲ್ಲಿ ಇರ್ತಾನೆ, ಬಂಧನ ಮಾಡಿರ್ತಾರೆ ಕರ್ನಾಟಕದಲ್ಲಿ. ಕರ್ನಾಟಕದಿಂದ ಅವರು ಎಲ್ಲೋ ಜಮ್ಮು ಕಾಶ್ಮೀರದ ಒಂದು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಬೇಕಾಗಿರುತ್ತೆ.
ಅಥವಾ ಯಾವುದೋ ಬೇರೆ ದೇಶದ ಒಂದು ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಆವಾಗ 24 ಗಂಟೆಗಳಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಅವನು ಹೇಳ್ತಾನೆ, ಸಮಯದ ಅವಧಿಯನ್ನು ಅಂದರೆ ಜರ್ನಿಯ ಸಮಯದ ಅವಧಿಯನ್ನು ಹೊರತುಪಡಿಸಿ ಅಂತ ಹೇಳ್ತಾನೆ. ಜರ್ನಿ ಸಮಯದ ಅವಧಿಯನ್ನು ಹೊರತುಪಡಿಸಿ, ಜರ್ನಿ ಸಮಯವನ್ನು ಅವರು ಹೊರತುಪಡಿಸಿ 24 ಗಂಟೆಗಳಲ್ಲಿ ಹಾಜರುಪಡಿಸಬೇಕು. 24 ಗಂಟೆಗಳಲ್ಲಿ ಹಾಜರುಪಡಿಸಬೇಕು. ಅಕಸ್ಮಾತ್ ಆತ ಇನ್ನೂ ಏನಾದರೂ ಬೇಕಿದ್ದರೆ ಅದು ನ್ಯಾಯಾಂಗದ ಪರ್ಮಿಷನ್ ತಗೊಂಡು ಅವನ್ನ ಇಟ್ಕೋಬೋದು ವಿಚಾರಣೆಗೋಸ್ಕರ. ಸೊ ಸರಿಯಾದ ಉತ್ತರ 24 ಗಂಟೆ. ನೆಕ್ಸ್ಟ್, ಯಾರ ವಿರುದ್ಧ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ? ಯಾರ ವಿರುದ್ಧ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ? ನೋಡಿ, ಮುನ್ಸಿಪಾಲಿಟಿ, ರಾಜ್ಯಗಳು, ಜಿಲ್ಲಾ ಬೋರ್ಡ್ಗಳು, ಖಾಸಗಿ ವ್ಯಕ್ತಿಗಳು. ಸರಿಯಾದ ಉತ್ತರ ಖಾಸಗಿ ವ್ಯಕ್ತಿಗಳು. ಖಾಸಗಿ ವ್ಯಕ್ತಿಗಳ ವಿರುದ್ಧ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ. ಮುನ್ಸಿಪಾಲಿಟಿ ವಿರುದ್ಧ ಆಗಿರ್ಬೋದು, ರಾಜ್ಯಗಳ ವಿರುದ್ಧ, ಅದು ಜಿಲ್ಲಾ ಬೋರ್ಡ್ಗಳ ವಿರುದ್ಧ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸ್ಬೋದು. ಆದರೆ ಖಾಸಗಿ ವ್ಯಕ್ತಿಗಳ ವಿರುದ್ಧ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ. ನೋಡಿ, ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಂವಿಧಾನದಲ್ಲಿ ವಿಶೇಷ ಅಧಿಕಾರ ಇರುವುದು ಯಾರಿಗೆ? ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ನೋಡಿ, ರಾಷ್ಟ್ರಪತಿ, ಸಂಸತ್ತು, ಸುಪ್ರೀಂ ಕೋರ್ಟು, ಮೇಲಿನ ಎಲ್ಲವೂ. ಪ್ರತಿಯೊಬ್ಬರು ಗೊತ್ತಿರಲೇಬೇಕು. ಸರಿಯಾದ ಉತ್ತರ Supreme Court. Supreme Court is supreme. ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಇರತಕ್ಕಂಥ ಸಂವಿಧಾನದ ವಿಶೇಷ ಅಧಿಕಾರ ಸುಪ್ರೀಂ ಕೋರ್ಟಿಗೆ ಮಾತ್ರನೇ ಇರೋದು. ಮೂಲಭೂತ ಹಕ್ಕುಗಳನ್ನೇ ಯಾರೂ ಬಾಯಕಂಗಿಲ್ಲ, ರಾಷ್ಟ್ರಪತಿನೂ ಹಾಕಂಗಿಲ್ಲ, ಸುಪ್ರೀಂ ಇವ್ರ್ಯಾರು ಯಾವುದೇ ಬೇರೆ ಇತರ ಸಣ್ಣ ಪುಟ್ಟ ನ್ಯಾಯಾಲಯಗಳು ಬಾಯಕಂಗಿಲ್ಲ. Supreme Court is a supreme ಮೂಲಭೂತ ಹಕ್ಕುಗಳು. ನೆಕ್ಸ್ಟ್, ಸಂವಿಧಾನದ ಪರಿಹಾರೋಪಾಯಗಳ ಹಕ್ಕು ಇರುವುದು ಯಾವುದರಲ್ಲಿ ಅಂತ. ಆರ್ಟಿಕಲ್ 32 ನಾವು ಹೇಳ್ತೀವಿ. ಆರ್ಟಿಕಲ್ 32 ಅಂದರೆ ಮೂಲಭೂತ ಹಕ್ಕುಗಳಿಗೆ ಮಾತ್ರ. ಆ ಆರ್ಟಿಕಲ್ 32ನ ಡಾಕ್ಟರ್ BR Ambedkar ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತಲೂ ಸಮೇತ ಈ ಸಂವಿಧಾನ ಪರಿಹಾರೋಪಾಯಗಳ ಹಕ್ಕುಗಳ ಬಗ್ಗೆ ಹೇಳಿದ್ದಾರೆ. ಈ ಪರಿಹಾರೋಪಾಯ ಹಕ್ಕುಗಳಂದರೆ ಅವೇ ರಿಟ್ಗಳೇ, ಅವೇ 5 ರಿಟ್ಗಳಿಗೆ ಪರಿಹಾರ ಉಪಾಯಗಳು ಅಂತ ಹೇಳ್ತೇವೆ. ನೆಕ್ಸ್ಟ್, ಮ್ಯಾಂಡಮಸ್ ರಿಟ್. ಆ ರಿಟ್ಗಳಲ್ಲಿ ಒಂದಾಗಿರ್ತಕ್ಕಂಥ ಈ ಮ್ಯಾಂಡಮಸ್ ರಿಟ್ಟು ಹೊರಡಿಸುವುದು ಏನನ್ನ? ನೋಡಿ, ಸರಿಯಾದ ಉತ್ತರ ಮ್ಯಾಂಡಮಸ್ ಸಾರ್ವಜನಿಕ ಸೇವೆಗಳಿಗೆ ಕರ್ತವ್ಯ ನಿರ್ವಹಿಸದೇ ಇದ್ದಾಗ. ಅವನು ಹೇಳ್ತಾನೆ ಮ್ಯಾಂಡಮಸ್ ಅಂದರೆ ವಿ ಕಮಾಂಡ್ ಅಂದರೆ ಕೆಲಸ ಮಾಡು, ಸಾರ್ವಜನಿಕ ಸೇವೆ ಕರ್ತವ್ಯಗಳನ್ನು ನಿರ್ವಹಿಸದೇ ಇದ್ದಾಗ ಮ್ಯಾಂಡಮಸನ್ನು ಹೊರಡಿಸ್ಬೋದು. ನೋಡಿ, ಕೆಳಕೋರ್ಟ್ಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿದಾಗ, ಅಂದರೆ ಇದು ಸರ್ಶಿಯವರಿಗೆ ಸಂಬಂಧಪಟ್ಟಿದ್ದು, ಕಾನೂನು ಬಾಹಿರವಾಗಿ ಬಂಧನಪಟ್ಟದ್ದು ಹೇಳಿದ್ವಿ, ಹೆಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟದ್ದು. ಸೊ ಸಾರ್ವಜನಿಕ ಸೇವೆ ಕರ್ತವ್ಯವನ್ನು ನಿರ್ವಹಿಸದೇ ಇದ್ದಾಗಿದ್ದದ್ದು ಅದು ಮ್ಯಾಂಡಮಸ್. ನೆನ್ಪಿಟ್ಕೋಬೇಕು, ಮ್ಯಾಂಡಮಸ್ ಅಂದರೆ ಸಾರ್ವಜನಿಕ ಕೆಲಸವನ್ನು ಮಾಡದೇ ಇದ್ದಾಗ. ನೆಕ್ಸ್ಟ್, ಭಾರತದಲ್ಲಿ ಸಂಸತ್ ಅಧಿವೇಶನದಲ್ಲಿ ನಿಲುವಳಿ ಸೂಚನೆ ಮಂಡಿಸುವ ಉದ್ದೇಶವೇನು? ನಿಲುವಳಿ ಸೂಚನೆಯನ್ನು ಯಾವ ಉದ್ದೇಶಕ್ಕಾಗಿ ಮಂಡಿಸ್ತಾರೆ? ನೋಡಿರಿ, ಸ್ವಲ್ಪ ಆಪ್ಷನ್ಸ್ ಹೇಳ್ತಾ ಹೋಗ್ತೀನಿ ನಾನು, ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಮಂತ್ರಿಗಳಿಂದ ವಿರೋಧ ಪಕ್ಷದ ಮಂತ್ರಿಗಳಿಂದ, ಗೊತ್ತಾಯ್ತಲ್ಲ, ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಈ ಮಂತ್ರಿಗಳಿಂದ ವಿರೋಧ ಪಕ್ಷದ ಸದಸ್ಯರಿಗೆ ಮಾಹಿತಿ ಸಂಗ್ರಹಿಸಲು ಬಿಡುವುದು, ಅದಕ್ಕೋಸ್ಕರ ಆ ನಿಲುವಳಿ ಸೂಚನೆಯನ್ನು ಮಂಡಿಸ್ತಾರೆ. ಅಥವಾ ಆಪ್ಷನ್ಸ್ ಬಿ ನೋಡಿ, ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆಯ ನಿರ್ದಿಷ್ಟ ವಿಷಯದ ಮೇಲೆ ಚರ್ಚೆಗೆ ಅನುಮತಿ ಕೊಡುವುದು. ಸಿ ನೋಡಿ, ಅನುದಾನಕ್ಕೆ ಕೋರಿಕೆಯ ನಿರ್ದಿಷ್ಟ ಮೊತ್ತದ ಕಡಿತಕ್ಕೆ ಅನುಮತಿಸುವುದು. ಡಿ ನೋಡಿ, ಯಾವುದು ಅಲ್ಲ. ಸರಿಯಾದ ಉತ್ತರ ಈ ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆ ನಿರ್ದಿಷ್ಟ ವಿಷಯದ ಮೇಲೆ ಚರ್ಚೆಗೆ ಅನುಮತಿ ಕೋರಕ್ಕೋಸ್ಕರ ಭಾರತದಲ್ಲಿ ಸಂಸತ್ ಅಧಿವೇಶನದಲ್ಲಿ ಈ ನಿಲುವಳಿ ಸೂಚನೆಯನ್ನು ಮಂಡಿಸ್ತಾರೆ. ಅಂದರೆ ಕೆಲವೊಂದು ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆ ಇರ್ತವೆ, ಆ ವಿಷಯಗಳ ಮೇಲೆ ಚರ್ಚೆಗೆ ಅನುಮತಿ ಕೊಡೋಕ್ಕೋಸ್ಕರ ಇವರು ಮಂಡಿಸುವಂತಹ ಒಂದು ಉದ್ದೇಶ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನದ ಮೂಲ ಲಕ್ಷಣ ಅಲ್ಲ? ನೋಡಿ, ನ್ಯಾಯಿಕ ಪುನರ್ವಿಮರ್ಶೆ, ಮಾರ್ಗದರ್ಶಿ ತತ್ವಗಳು, ಮೂಲಭೂತ ಹಕ್ಕುಗಳು, ಪ್ರಜಾಪ್ರಭುತ್ವ ಗಣರಾಜ್ಯ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.